ಎಲ್ಲಿದ್ದೀನಿ ನಾನು? ಏನಾಗುತ್ತಿದೆ ನನ್ನ ಸುತ್ತಮುತ್ತ? ಏನೊಂದು ಅರಿಯದೆ ಅಂತಹ ನರಕದ ಸನ್ನಿವೇಶದಲ್ಲೂ ಕೂಡ ನಾನು ಅಂದು ಸುಖದ ನಿದ್ದೆಗೆ ಜಾರಿದ್ದೆ. ಯಾವುದೋ ಒಂದು ಸಮಯದಲ್ಲಿ ಕಣ್ಣು ತೆರೆದು ನೋಡಿದಾಗ ಯಾರದೋ ಒಂದು ಕೋಣೆಯಲ್ಲಿ ಒಂದು ಮಂಚದ ಮೇಲೆ ಮಲಗಿದ್ದ ನನ್ನ ದೇಹದ ತುಂಬ ಯಮನೋವು. ಕೈ ಕಾಲುಗಳನ್ನು ಎತ್ತಿ ಇಡಲು ಕೂಡ ಆಗುತ್ತಿರಲಿಲ್ಲ. ಆ ಪಾಪಿಗಳು ಅಂದಿನ ರಾತ್ರಿವರೆಗೂ ನನ್ನ ದೇಹದ ಮೇಲೆ ಮಾಡಿದ್ದ ಮಾರ್ಬಟದಿಂದಾಗಿ ನನ್ನ ದೇಹ ಯಾವುದಕ್ಕೂ ಕೂಡ ಸ್ಪಂದಿಸದಂತಾಗಿತ್ತು. ಅವರು ಕಚ್ಚಿದ್ದ ಜಾಗವೆಲ್ಲ ಗಾಯಗಳಾಗಿ ದೇಹ ನರಕ ಯಾತನೆ ಅನುಭವಿಸುತ್ತಿತ್ತು. ಈ ರೀತಿಯ ನರಕ ಯಾತನೆ ಯಾವ ಹೆಣ್ಣಿಗೂ ಕೊಡದಿರು ಭಗವಂತ ಅಂದುಕೊಂಡ ನನ್ನ ಕಣ್ಣಿಂದ ನೀರು ಸುರಿಯತೊಡಗಿತು. ಮಲಗಿದ್ದಲ್ಲಿ ಅಳತೊಡಗಿದೆ. ಎದ್ದು ಕುಳಿತುಕೊಳ್ಳಲು ಕೂಡ ಆ ಸಮಯದಲ್ಲಿ ನನ್ನಿಂದ ಆಗುತ್ತಿರಲಿಲ್ಲ. ಎಷ್ಟು ಅತ್ತರೂ ಏನು ಪ್ರಯೋಜನ? ಇದನ್ನೆಲ್ಲ ನಾನು ನಿತಿನ್ನ ಜೊತೆಯಲ್ಲಿ ಬರುವುದಕ್ಕೂ ಮೊದಲೇ ಯೋಚಿಸಬೇಕಿತ್ತು. ಹೊಸ ಬದುಕಿಗಾಗಿ ನಾನು ಅವನ ಜೊತೆಯಲ್ಲಿ ಬಂದಿದ್ದೆ. ಆದರೆ ಈಗ ನಾನು ಅನುಭವಿಸುತ್ತಿರುವುದು ಮಾತ್ರ ನರಕದ ಬದುಕು. ಇಷ್ಟು ದಿವಸ ಅವನ ಜೊತೆಯಲ್ಲಿ ಬಂದಿದ್ದಕ್ಕೆ ಖುಷಿ ಪಡುತ್ತಿದ್ದ ನನಗೆ ಅವನ ಜೊತೆ ಬಂದು ತಪ್ಪು ಮಾಡಿಬಿಟ್ಟೆ ಎಂದು ಅಂದು ಮೊದಲ ಬಾರಿಗೆ ಅನಿಸಿತ್ತು. ಅವನು ಈಗ ಎಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ ಏನೊಂದು ನನಗೆ ತಿಳಿದಿರಲಿಲ್ಲ. ಒಂದು ವೇಳೆ ನಾನು ನಂಬಿ ಬಂದಿದ್ದ ನಿತಿನ್ ನನ್ನ ಜೊತೆ ಆಟ ಆಡಿಬಿಟ್ಟನೆ, ಅವನು ನನಗೆ ಮೋಸ ಮಾಡಿಬಿಟ್ಟನೆ, ಬದುಕಿನಲ್ಲಿ ಒಂದು ಹಿಡಿ ಪ್ರೀತಿ ಕಾಳಜಿ ಅರಸಿ ಬಂದಿದ್ದೆ ತಪ್ಪಾಯಿತೆ ಅನ್ನುವ ನಾನಾ ಯೋಚನೆಗಳು ತಲೆಯಲ್ಲಿ ಸುಳಿಯಲಾರಂಭಿಸಿದ್ದವು. ತಾಳಿ ಕಟ್ಟಿದ ಗಂಡನಿಗೆ ಮೋಸ ಮಾಡಿ ಹೆತ್ತ ಮಗಳಿಗೆ ದ್ರೋಹ ಬಗೆದು ಬಂದಿದ್ದಕ್ಕೆ ನನಗೆ ಇಂದು ಒಳ್ಳೆಯ ಶಿಕ್ಷೆಯಾಗಿದೆ ಎಂದು ಮರುಗಿದೆ. ಆ ಸಮಯದಲ್ಲಿ ಅತ್ತು ಕಣ್ಣೀರು ಸುರಿಸಿ ನನ್ನನ್ನು ನಾನು ಶಪಿಸಿಕೊಳ್ಳುವುದ ಬಿಟ್ಟು ಬೇರೇನೂ ನನ್ನ ಮುಂದೆ ಇರಲಿಲ್ಲ. ನಾನು ಯಾವುದೋ ಒಂದು ಜಾಲದಲ್ಲಿ ಸಿಲುಕಿ ಹಾಕಿಕೊಂಡಿದ್ದೇನೆ, ಇನ್ನು ಮುಂದೆ ನನ್ನ ಬಾಳು ನರಕ ಎಂದು ಮನ ಕೂಗಿ ಕೂಗಿ ಹೇಳುತ್ತಿತ್ತು. ನಾನು ಎಷ್ಟು ದಿವಸದಿಂದ ಆ ಕೋಣೆಯಲ್ಲಿ ಹಾಗೆ ಮಲಗಿದ್ದೇನೋ ನನಗೆ ಗೊತ್ತಿರಲಿಲ್ಲ. ಅನ್ನ ನೀರು ಇಲ್ಲದೆ ದೇಹ ಸೋತು ಹೋಗಿತ್ತು. ನನಗೆ ಎಚ್ಚರವಾಗಿದ್ದು ಅದೊಂದು ದಿನದ ಮಧ್ಯಾಹ್ನದ ಹೊತ್ತು. ಬಹಳ ಸಮಯದ ನಂತರ ನಿದ್ದೆಯಿಂದ ಎದ್ದಿದ್ದ ನನಗೆ ಹೊಟ್ಟೆ ತುಂಬ ಹಸಿದಿತ್ತು. ಬಾಯೆಲ್ಲ ಒಣಗಿ ನೀರಿಗಾಗಿ ಮನಸ್ಸು ಹಾತೊರೆಯುತ್ತಿತ್ತು. ಯಾರಾದರೂ ಅಲ್ಲಿ ಇದ್ದಾರೆ ಎಂದು ಕಣ್ಣರಳಿಸಿ ನೋಡಿದೆ. ಯಾರೋ ಒಂದಿಬ್ಬರು ಹುಡುಗಿಯರು ಆ ಕೋಣೆಯ ಬಾಗಿಲಲ್ಲಿ ಮಾತನಾಡುತ್ತಾ ಕುಳಿತಿದ್ದರು. ಅವರಲ್ಲಿ ಒಬ್ಬಳು ಅಂದು ನನಗೆ ನೀರು ಕೊಟ್ಟಿದ್ದ ಆ ಹುಡುಗಿ. ಅವರನ್ನು ಮಾತನಾಡಿಸಲು ಮಲಗಿದ್ದ ನಾನು ಎದ್ದು ಕುಳಿತುಕೊಳ್ಳಲು ಪ್ರಯತ್ನಿಸಿದೆ. ಇದನ್ನು ನೋಡಿದ ಅವರು ನನ್ನಡೆಗೆ ಓಡೋಡಿ ಬಂದು ಎದ್ದು ಕುಳಿತುಕೊಳ್ಳಲು ಸಹಾಯ ಮಾಡಿದರು. ನನ್ನನ್ನು ಎಬ್ಬಿ ಕುಳ್ಳಿಸಿಕೊಂಡು ತನ್ನ ಹೆಗಲ ಮೇಲೆ ನನ್ನ ತಲೆಯನ್ನು ಇರಿಸಿಕೊಂಡ ಆ ಹುಡುಗಿ, ಅಕ್ಕ, ನಿಮ್ಮ ಕಷ್ಟ ನಮಗೆ ಅರ್ಥ ಆಗ್ತಿದೆ. 2 ದಿವಸದಿಂದ ನೀವು ಹೀಗೆ ಮಲಗಿದ್ರಿ. ನಿಮ್ಮನ್ನು ಎಬ್ಬಿಸಲು ತುಂಬ ಪ್ರಯತ್ನಿಸಿದ್ವಿ, ಆದರೆ ನಿಮಗೆ ಎಚ್ಚರವಾಗಿರಲಿಲ್ಲ. ಈಗ ಸ್ವಲ್ಪ ನೀರು ಕುಡಿದು ಊಟ ಮಾಡಿ ಅಕ್ಕ ಅನ್ನುತ್ತಾ ನನಗೆ ನೀರು ಕುಡಿಸಿ ಊಟ ಮಾಡಿಸಿದಳು. ಪಾಪದ ಹುಡುಗಿ ಅದ್ಯಾವ ಜನ್ಮದಲ್ಲಿ ನನ್ನ ಮಗಳಾಗಿದ್ದಳೋ ಗೊತ್ತಿಲ್ಲ. ತನ್ನ ಅಮ್ಮನಂತೆ ಇಂದು ನನಗೆ ಊಟ ಮಾಡಿಸುತ್ತಿದ್ದಳು. ಊಟ ಮಾಡಿ ಸ್ವಲ್ಪ ಸುಧಾರಿಸಿಕೊಂಡು ಕುಳಿತವಳ ತಲೆಯಲ್ಲಿ ನಾನಾ ಪ್ರಶ್ನೆಗಳು ಓಡುತ್ತಿದ್ದವು. ಇದ್ಯಾವ ಊರು? ಇಲ್ಲಿ ನಾನು ಹೇಗೆ ಬಂದೆ?
ನನ್ನ ಜೊತೆ ಇದ್ದಿದ್ದ ನಿತಿನ್ ಎಲ್ಲಿ? ಅಂದು ಅವನ ಜೊತೆ ಊಟ ಮಾಡಿ ಮಲಗಿದ್ದ ನಾನು ಬೆಳಿಗ್ಗೆ ಆ ಮೃಗಗಳ ಕೈಯಲ್ಲಿ ಹೇಗೆ ಸಿಕ್ಕಿದೆ ಅನ್ನುವ ಪ್ರಶ್ನೆಗಳು ಒಂದೇ ಸಮನೆ ಮನಸ್ಸನ್ನು ಕೊರೆಯುತ್ತಿದ್ದವು. ಆ ಹುಡುಗಿಯನ್ನು ಕರೆದು ಕೇಳೋಣ ಎಂದುಕೊಳ್ಳುವಷ್ಟರಲ್ಲಿ ನನ್ನ ಹತ್ತಿರ ಬಂದು ಕುಳಿತ ಆ ಹುಡುಗಿ ಹೇಳಿದ್ದು ಕೇಳಿ ಒಂದು ಸಲ ನನ್ನ ತಲೆಯೇ ತಿರುಗಿದಂತಾಯಿತು. ನಾನು ಈಗ ನನ್ನ ಊರಿನಿಂದ ತುಂಬಾ ದೂರ ಬೇರೊಂದು ಊರಲ್ಲಿದ್ದೆ. ನಾನು ಮಾತನಾಡದ ಭಾಷೆಯು ಕೂಡ ಮಾತನಾಡದ ಬೇರೊಂದು ಜನಗಳ ಮಧ್ಯದಲ್ಲಿ ಇದ್ದೆ. ಇದಕ್ಕೆಲ್ಲ ಕಾರಣ ಅವನೇ, ಆ ಪಾಪಿ ನಿತಿನ್. ಬಣ್ಣ ಬಣ್ಣದ ಮಾತನಾಡಿ ನನ್ನನ್ನು ಪ್ರೀತಿ ಮಾಡಿದಂತೆ ನಟಿಸಿ ನರಕಕ್ಕೆ ದೂಡಿದ್ದ ನಾನು ನಂಬಿದ ನಿತಿನ್. ಆವತ್ತು ರಾತ್ರಿ ನನ್ನ ಜೊತೆ ಪ್ರೀತಿಯಿಂದ ಊಟ ಮಾಡಿ ನನಗೆ ತನ್ನ ಕೈಯಾರೆ ಎಲ್ಲವನ್ನು ತಿನ್ನಿಸಿ ಮಲಗಿಸಿದ್ದ ನಿತಿನ್. ಆದರೆ ಅವನು ತೋರಿಸಿದ ಪ್ರೀತಿಯ ಮುಂದೆ ಊಟದಲ್ಲಿ ನಿದ್ರೆ ಮಾತ್ರ ಬೆರೆಸಿದ್ದು ಮಾತ್ರ ನನಗೆ ತಿಳಿಯಲೇ ಇಲ್ಲ. ಎಲ್ಲವನ್ನು ಉಪಾಯವಾಗಿ ಮಾಡಿದ ಅವನು ಅಷ್ಟೇ ಉಪಾಯವಾಗಿ ನನ್ನನ್ನು ಬೇರೆಡೆಗೆ ಸಾಗಿಸಿದ್ದ. ಪ್ರೀತಿಸಿ, ನಂಬಿಸಿ, ವಂಚಿಸಿ ಕೊನೆಗೆ ಒಂದು ವೇಷಾಗ್ರಹಕ್ಕೆ ನನ್ನನ್ನು ಮಾರಿದ ಅವನನ್ನು ಮನ ಎಡಬಿಡದೆ ಶಪಿಸುತ್ತಿತ್ತು. ಅವನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಅವನನ್ನು ನಂಬಿ ನನ್ನ ಸುಂದರ ಬದುಕನ್ನು ನಾನು ನರಕ ಮಾಡಿಕೊಂಡಿದ್ದೆ. ಪ್ರೀತಿಯನ್ನು ಅರಸಿ ಬಂದ ನಾ ಪ್ರೇಮದರಸಿ ಪವಿತ್ರ ಶ್ರೀಮತಿ ಕೊನೆಗೂ ದಾರಿ ತಪ್ಪಿದ್ದೆ. ನನ್ನ ಗಂಡ ಆದವನು ಒಂದು ಹಿಡಿ ಪ್ರೀತಿ ಕಾಳಜಿ ನನ್ನ ಮೇಲೆ ತೋರಿಸಿದ್ದರೆ ನನಗೆ ಎಂದೂ ಈ ಸ್ಥಿತಿ ಬರುತ್ತಿರಲಿಲ್ಲ. ಪ್ರತಿ ಕ್ಷಣ ಹಣ ಹಣ ಅನ್ನುವ ನನ್ನ ಗಂಡ ಹೇಮಂತ್ ದಿನದಲ್ಲಿ ಒಂದು ಗಂಟೆಯಾದರೂ ನನ್ನ ಜೊತೆ ಕುಳಿತು ಮಾತನಾಡಿದ್ದರೆ, ನನ್ನ ಬೇಕು ಬೇಡಗಳನ್ನು ಕೇಳಿದ್ದರೆ ನನ್ನ ಬದುಕಿನಲ್ಲಿ ನಿತಿನ್ ಅನ್ನುವ ವ್ಯಕ್ತಿಯ ಪ್ರವೇಶ ಕೂಡ ಆಗುತ್ತಿರಲಿಲ್ಲ. ವಾರದಲ್ಲಿ ಒಂದು ದಿವಸವಾದರೂ ನನ್ನ ಗಂಡ ನನ್ನ ಜೊತೆ ಇರುತ್ತಿದ್ದರೆ, ವಾರದ ಒಂದು ದಿವಸವಾದರೂ ನನ್ನ ಜೊತೆ ಪ್ರೀತಿಯಿಂದ ನಡೆದುಕೊಂಡಿದ್ದರೆ ನಿತಿನ್ ಅಲ್ಲ, ಬೇರೆ ಯಾವುದೇ ಗಂಡಸಿನ ಹೆಜ್ಜೆಯೂ ಕೂಡ ನನ್ನ ಬಾಳಲ್ಲಿ ಮೂಡುತ್ತಿರಲಿಲ್ಲ. ನಿತಿನ್ನ ಜೊತೆ ನಾನು ಹೆಜ್ಜೆ ಹಾಕಿದ್ದು ಕಾಮಕ್ಕಾಗಿ ಅಲ್ಲ, ಅವನು ನನ್ನ ಮೇಲೆ ತೋರಿದ್ದ ಪರಿಶುದ್ಧ ಪ್ರೇಮಕ್ಕಾಗಿ. ಆದರೆ ನಾನು ನಂಬಿದ ಪ್ರೇಮವೇ ಇಂದು ನನ್ನನ್ನು ನರಕಕ್ಕೆ ತಳ್ಳಿದೆ. ಒಂದು ಹಿಡಿ ಪ್ರೀತಿಗಾಗಿ ನಾನು ಚಡಪಡಿಸಿದೆ ತಪ್ಪಾಯಿತಾ? ಬದುಕಿನಲ್ಲಿ ಚೂರು ಪ್ರೀತಿಗಾಗಿ ಒಬ್ಬರು ನಂಬಿದೆ ನನಗೆ ಮುಳುವಾಯಿತಾ? ಇನ್ನು ಮುಂದೆ ನಾನೇನು ಮಾಡಲಿ? ಇಲ್ಲಿಂದ ತಪ್ಪಿಸಿಕೊಂಡು ಮರಳಿ ನನ್ನ ಗಂಡನ ಬಳಿ ನಾನು ಹೇಗೆ ಹೋಗಲಿ? ಒಂದು ವೇಳೆ ಹೇಮಂತ್ನ ಮುಂದೆ ನಾನು ಈ ಸ್ಥಿತಿಯಲ್ಲಿ ಹೋಗಿ ನಿಂತರೆ ಹೇಮಂತ್ ನನ್ನನ್ನು ಒಪ್ಪಿಕೊಳ್ಳುವನೇ ಏನೊಂದು ನನಗೆ ತಿಳಿಯುತ್ತಿರಲಿಲ್ಲ. ಸ್ವಲ್ಪ ದಿನದಲ್ಲಿಯೇ ಬದುಕಿನಲ್ಲಿ ನಡೆದ ಹಲವಾರು ಘಟನೆಗಳಿಂದ ನಾನು ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದೆ. ನಿತಿನ್ ನನಗೆ ಮಾಡಿದ ಮೋಸವನ್ನು ನೆನೆಸಿಕೊಂಡು ಪದೇ ಪದೇ ಅಳುತ್ತಿದ್ದೆ. ಇಷ್ಟೆಲ್ಲ ಮಾಡುವ ಬದಲು ಅವನು ನನ್ನನ್ನು ಸಾಯಿಸಿ ಹೋಗಿದ್ದರೆ ಚೆನ್ನಾಗಿರುತ್ತಿತ್ತು. ಸಾವಿರಾರು ಕನಸುಗಳನ್ನು ಹೊತ್ತು ಮದುವೆಯಾಗಿದ್ದ ನನ್ನ ಗಂಡ ಹೇಮಂತ್ನಿಂದಲೂ ನನಗೆ ಯಾವುದೇ ಸುಖ ಸಿಗಲಿಲ್ಲ. ಎಲ್ಲವನ್ನು ಬಿಟ್ಟು ಇಡೀ ಪ್ರೀತಿಗಾಗಿ ನಂಬಿ ನಿತಿನ್ನ ಜೊತೆಯಲ್ಲಿ ಹೆಜ್ಜೆ ಹಾಕಿ ಬಂದರೂ ಕೂಡ ಸಿಕ್ಕಿದ್ದು ಮಾತ್ರ ಬರೀ ನೋವು, ವೇಷ ಅನ್ನುವ ಹೊಸ ಪಟ್ಟ. ಇಷ್ಟವಿಲ್ಲದಿದ್ದರೂ ಈ ಕೆಲಸವನ್ನು ನಾನು ಮಾಡಲೇಬೇಕು. ಇದು ನನಗೆ ನಿತಿನ್ನ ಪ್ರೀತಿ ಕೊಟ್ಟ ಹೊಸ ಮತ್ತು ಕೊನೆಯ ಉಡುಗೊರೆ. ಇದೆಲ್ಲ ಬಿಟ್ಟು ಸತ್ತಾದರೂ ಹೋಗೋಣ ಅಂದರೆ ಮನಸ್ಸು ಅದಕ್ಕೂ ಕೂಡ ಒಪ್ಪುತ್ತಿರಲಿಲ್ಲ. ಏನು ಮಾಡಲಿ ನಾನು ಅಂದುಕೊಳ್ಳುತ್ತಿದ್ದವಳ ಕಣ್ಣಿಂದ ಎಷ್ಟೇ ತಡೆದುಕೊಂಡರೂ ಕಣ್ಣೀರು ಹಾಗೆ ಸುರಿಯುತ್ತಿತ್ತು. ನನ್ನಂತೆ ಇನ್ನು ಹಲವಾರು ಹುಡುಗಿಯರ ಬಾಳಲ್ಲಿ ನಿತಿನ್ ಆಟವಾಡಿದ್ದ.
ಹಲವಾರು ಹುಡುಗಿಯರನ್ನು ಪ್ರೀತಿಯ ಹೆಸರಲ್ಲಿ ನಂಬಿಸಿ ವಂಚಿಸಿ ಇದೇ ವೇಷಾಗ್ರಹಕ್ಕೆ ಮಾರಿದ್ದ. ಆ ಹುಡುಗಿ ಕೂಡ ಅವನ ಪ್ರೇಮ ಜಾಲಕ್ಕೆ ಬಲಿಯಾಗಿ ಈ ನರಕ ಕೂಪದಲ್ಲಿ ಪ್ರತಿದಿನ ನರಳಿ ನರಳಿ ಸಾಯುತ್ತಿದ್ದಳು. ಹದಿ ಹರಿಯದ ಅವಳ ಮನಸ್ಸಿನಲ್ಲಿ ಪ್ರೀತಿ ಮೂಡಿಸಿ ಅವಳನ್ನು ನಂಬಿಸಿ 4 ವರ್ಷದ ಹಿಂದೆ ಅವಳನ್ನು ಇಲ್ಲಿಗೆ ಮಾರಿದ್ದನಂತೆ. ಪಾಪದ ಹುಡುಗಿ ಜಗತ್ತನ್ನು ನೋಡುವ ಮೊದಲೇ ಕಾಮ ಎಂಬ ಹಾಳು ಕೊಂಪೆಯಲ್ಲಿ ಬಿದ್ದು ನರಕ ಅನುಭವಿಸುತ್ತಿದ್ದಾಳೆ. ಇನ್ನು ಮುಂದೆ ಇದೇ ನರಕದ ಕೋಪದಲ್ಲಿ ಅವಳ ಜೊತೆ ನಾನೂ ಕೂಡ ಬೇಯಬೇಕಿದೆ. ಅವಳು ಹೇಳುತ್ತಿದ್ದ ನಿತಿನ್ನ ಒಂದೊಂದು ಕರಾಳ ಅಧ್ಯಾಯವನ್ನು ಕೇಳುತ್ತಿದ್ದರೆ ನನ್ನ ತಲೆಯೇ ತಿರುಗಿದಂತಾಗುತ್ತಿತ್ತು. ಹಣಕ್ಕಾಗಿ ಅವನು ನನ್ನೊಂದಿಗೆ ಪ್ರೀತಿಯ ನಾಟಕ ಆಡಿದನೆ. ನನ್ನ ಬಳಿ ಹಣ ಕೇಳಿದರೆ ಜೀವನ ಪೂರ್ತಿ ಕುಳಿತು ತಿನ್ನುವಷ್ಟು ಹಣವನ್ನು ನಾನು ಅವನಿಗೆ ಕೊಡುತ್ತಿದ್ದೆ. ಆದರೆ ತಪ್ಪು ನನ್ನದೇ. ಪ್ರೀತಿ ಪ್ರೀತಿ ಎಂದು ನಾನೇ ಅವನ ಬಲೆಗೆ ಬಿದ್ದಿದ್ದೆ. ನನ್ನ ಗಂಡ ಹೇಮಂತ್ ನನ್ನ ಮೇಲೆ ತನ್ನ ಪ್ರೀತಿಯನ್ನು ಸ್ವಲ್ಪ ಕಡಿಮೆ ಮಾಡಿದ್ದರೂ ಕೂಡ ನನ್ನನ್ನು ಚೆನ್ನಾಗಿಯೇ ನೋಡಿಕೊಂಡಿದ್ದ. ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡದೇ ಇದ್ದರೂ ಕೂಡ ನನಗೆ ನನ್ನ ಮಗಳಿಗೆ ಏನು ತೊಂದರೆಯಾಗದ ರೀತಿಯಲ್ಲಿ ಬದುಕಲು ಎಲ್ಲ ವ್ಯವಸ್ಥೆ ಮಾಡಿದ್ದ. ಎಷ್ಟೇ ಕುಳಿತು ತಿಂದರೂ ಖಾಲಿಯಾಗದಷ್ಟು ಹಣ ನನ್ನ ಹೆಸರಲ್ಲಿ ಇತ್ತು. ಪ್ರೀತಿಯ ಗುಂಗಿನಲ್ಲಿ ಇದ್ದ ನನಗೆ ಬರೀ ಪ್ರೀತಿಯನ್ನೇ ಬಯಸುತ್ತಿದ್ದ ಮನಸ್ಸಿಗೆ ಅವನು ಇದನ್ನೆಲ್ಲ ಮಾಡಿದ್ದು ನನಗೆ ನಮ್ಮ ಬದುಕಿಗೆ ಅನ್ನುವುದು ಕೂಡ ಮರೆತೇ ಹೋಗಿತ್ತು. ಒಂದೇ ಒಂದು ದುಶ್ಚಟ ಕೂಡ ಇಲ್ಲದೆ ನಮ್ಮ ಸಂಸಾರಕ್ಕಾಗಿ ತನ್ನ ಬದುಕನ್ನೇ ಮುಡಿಪಾಗಿಟ್ಟ ನನ್ನ ಗಂಡನನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ನಾನು ಎಡವಿದ್ದೆ. ಅವರಿಂದ ಪ್ರೀತಿ ಸಿಗಲಿಲ್ಲ ಅನ್ನುವ ಒಂದೇ ಕಾರಣಕ್ಕಾಗಿ ನಿತಿನ್ನ ಜೊತೆ ಬಂದು ನನ್ನ ಸುಂದರ ಬದುಕನ್ನೇ ನರಕ ಮಾಡಿಕೊಂಡಿದ್ದ ನನ್ನನ್ನ ನಾನೇ ಶಪಿಸಿಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ಗಂಡನ ಮನೆಯಲ್ಲಿ ರಾಣಿಯಂತಿದ್ದ ನಾನು ಇಂದು ಕೇವಲ ಹಣಕ್ಕಾಗಿ ಸೆರಗು ಹಾಸುವ ವೇಷೆಯಾಗಿದ್ದೆ. ಇದಕ್ಕೆ ಒಪ್ಪದಿದ್ದರೆ ಅವರು ಕೊಡುವ ಶಿಕ್ಷೆ ತುಂಬ ಭಯಂಕರವಾಗಿರುತ್ತಿತ್ತು. ಅವರು ನಮಗೆ ಹೊಡೆಯುತ್ತಿರಲಿಲ್ಲ, ಬಡಿಯುತ್ತಿರಲಿಲ್ಲ. ಒಂದೇ ಒಂದು ಇಂಜೆಕ್ಷನ್ ಕೊಡುತ್ತಿದ್ದರು ಅಷ್ಟೇ. ಇಂಜೆಕ್ಷನ್ ಕೊಟ್ಟ ನಂತರ ನಮಗೆ ಆಗುವ ಆ ಭಯಂಕರ ಯಾತನೆ ಯಾವ ಪಾಪಿಗೂ ಬೇಡ. ಅದು ಒಳಗೊಳಗೆ ನಮ್ಮನ್ನು ಸಾಯಿಸುತ್ತಿತ್ತು. ಒಳಗೊಳಗೆ ಆಗುವ ನೋವಿನಿಂದ ಸತ್ತಾದರೂ ಹೋಗಬಾರದು ಅನಿಸುತ್ತಿತ್ತು. ಇದರಿಂದ ಅವರು ಹೇಳಿದಂತೆ ಕೇಳದೆ ಬೇರೆ ವಿಧಿ ಇರಲಿಲ್ಲ. ಬದುಕು ಹೀಗೆ ಸಾಗಿತ್ತು. ಪ್ರೇಮ ವರಸಿ ದಾರಿ ತಪ್ಪಿ ಬಂದ ಪ್ರೇಮದರಸಿ ನನಗೆ ಸರಿಯಾದ ಶಿಕ್ಷೆಯೇ ಆಗಿತ್ತು. ಆದರೂ ಮನ ಒಂದು ಹೊಸ ಬದುಕಿಗಾಗಿ ಎದುರು ನೋಡುತ್ತಿತ್ತು. ಹೊಸ ಬೆಳಕಿಗಾಗಿ ಹೃದಯ ಆಸೆ ಕಂಗಳದೆ ಕಾಯುತ್ತಿತ್ತು.